ಹಸಿ ಕಾಳಿನ ಸೀಸನ್ ಬಂದರೆ ಸಾಕು, ಅದರಲ್ಲಿ ವೆರೈಟಿ ವೆರೈಟಿಯಾಗಿ ಅಡುಗೆ ಮಾಡ್ಕೊಳ್ತೀವಿ. ನನ್ನ ಮೆನ್ಯೂಲಿ ಈ ಹಸಿ ಕಾಳಿನ ಉಪ್ಸಾರು ಮಿಸ್ ಆಗಿತ್ತು. ಹಾಗಾಗಿ ಕುಕ್ಕರ್ಗೆ ಹಸಿ ಅವರೆಕಾಳು, ಸ್ವಲ್ಪ ನೀರು, ಒಂದು ಟೊಮೆಟೊನ ಹಾಕ್ಕೊಂಡು ಎರಡು ವಿಷಲ್ ಕೂಗಿಸಿ, ಎರಡು ವಿಷಲ್ ಕೂಗಿಸ್ಕೊಂಡ್ಮೇಲೆ ಟೊಮೆಟೊ ಹಾಗೆ ಒಂದು ಸೌಟ್ ಆಗುವಷ್ಟು ಹಸಿ ಕಾಳನ್ನು ತೆಗೆದಿಟ್ಕೋಬೇಕು. ಇದಕ್ಕೆ ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತೊಳೆದಿಟ್ಟಿದಂತಹ ನುಗ್ಗೆ ಸೊಪ್ಪು ಹಾಗೆ ಚಿಲ್ಕವರೆ ಸೊಪ್ಪನ್ನು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಜಾರ್ಗೆ ಬೇಯಿಸಿಟ್ಟಿರುವಂತಹ ಟೊಮೆಟೊ ಹಾಗೆ ಅವರೆಕಾಳು, ಎರಡು ಹಸಿಮೆಣಸಿನ್ಕಾಯಿನ ಹಾಕಿ ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಬೆಂದಿರುವಂತಹ ಸೊಪ್ಪು ಮತ್ತು ಕಾಳನ್ನು ಈ ರೀತಿಯಾಗಿ ಬಸ್ದು ಸಪ್ರೇಟ್ ಮಾಡಿಕೊಂಡು ಉಪ್ಸಾರನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ರುಬ್ಬಿಟ್ಟಿದಂತಹ ಮಸಾಲಾನ ಸೇರಿಸ್ಕೊಂಡು ಮತ್ತೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಕುದಿಸ್ಕೋಬೇಕು. ನಂತರ ಒಗ್ಗರಣೆಗೆ ಸಾಸಿವೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವನ್ನು ಹಾಕಿ ಫ್ರೈ ಮಾಡಿಕೊಂಡು ಬೇಯಿಸಿಟ್ಟಿದಂತಹ ಸೊಪ್ಪು ಕಾಳನ್ನು ಸೇರಿಸ್ಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಅವರೆಕಾಳಿನ ಸೊಪ್ಪಿನ ಪಲ್ಯ ರೆಡಿ ಆಗೋಗುತ್ತೆ. ಬೇಕಿದ್ರೆ ನೀವು ಒಗ್ಗರಣೆಗೆ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೋಬೋದು. ಇದ್ರ ಜೊತೆಗೆ ಬಿಸಿ ಬಿಸಿಯಾಗಿರುವಂತಹ ರಾಗಿ ಮುದ್ದೆ ಹಾಗೆ ಸೊಪ್ಪಿನ ಪಲ್ಯ, ಉಪ್ಸಾರು, ಉಪ್ಸಾರು ಖಾರ ಹಾಗೆ ಉಪ್ಸಾರು ಸಿಕ್ಕಾಬಟ್ಟೆ ಫೇಮಸ್ಸು. ಅದರಲ್ಲೇ ಒಂದಾಗಿರುವಂತಹ ಕೆಂಪು ಖಾರನ ಯಾವ ರೀತಿ ಮಾಡೋದು ಅಂತ ಅಂದರೆ, ಒಂದು ಮೂವತ್ತರಿಂದ ನಲ್ವತ್ತಾಗುವಷ್ಟು ಮೆಣಸಿನ್ಕಾಯಿನ ತವಾ ಮೇಲೆ ಹಾಕ್ಕೊಂಡು ಸ್ವಲ್ಪ ಕಪ್ಪಾಗೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಗೆ ಒಂದು ಸ್ಪೂನ್ ಆಗುವಷ್ಟು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಸಹ ಸೇರಿಸ್ಕೋಬೇಕು. ಇದ್ರ ಜೊತೆಗೇ ಒಂದು ಇಡಿ ಆಗುವಷ್ಟು ಸಿಪ್ಪೆ ಸಹಿತ ನಾನಿಲ್ಲಿ ಬೆಳ್ಳುಳ್ಳಿ ಹಾಗೆ ಒಂದು ಇಡಿ ಆಗುವಷ್ಟು ನಾಟಿ ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಗಟ್ಟಿಯಾಗಿ ರುಬ್ಕೊಂಡ್ರೆ ನಮಗೆ ಉಪ್ಸಾರು ಖಾರ ರೆಡಿ ಆಗೋಗುತ್ತೆ. ಇದನ್ನು ಯಾವಾಗ ಬೇಕಾವಾಗ ನಾವು ಉಪ್ಸಾರಿಗೆ ಹಾಕೋಬೋದು, ಅಥವಾ ಬರೀ ಅನ್ನಕ್ಕೆ ಈ ಖಾರ ಸ್ವಲ್ಪ ತುಪ್ಪ ಬೆಣ್ಣೆನ ಹಾಕೊಂಡು ತಿಂತಾ ಇದ್ರೆ ರುಚಿ ಸಿಕ್ಕಾಬಟ್ಟೆ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ.